ಜೈ ಗುರುದೇವ್, ಹರೇ ಶ್ರೀ ಕೃಷ್ಣ. ನಮಸ್ಕಾರ ವೀಕ್ಷಕರೇ, ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಾವುಗಳು ಒಂದು ಉಚ್ಚಾಟನ ಪ್ರಯೋಗದ ಬಗ್ಗೆ ತಿಳಿದುಕೊಳ್ಳೋಣ. ನಿಮ್ಮ ಗಂಡ ಅಥವಾ ನಿಮ್ಮ ಪತಿ ಬೇರೆ ಹೆಂಗಸಿನ ಜೊತೆ ಸಹವಾಸವನ್ನು ಇಟ್ಟುಕೊಂಡಿದ್ರೆ ಅಥವಾ ಬೇರೆ ಸ್ತ್ರೀಯರ ಜೊತೆ ಅನೈತಿಕ ಸಂಬಂಧವನ್ನು ಇಟ್ಟುಕೊಂಡಿದ್ರೆ ಅಂತಹ ಹೆಂಗಸನ್ನು ಅಥವಾ ಆ ಸ್ತ್ರೀಯನ್ನು ಯಾವ ರೀತಿ ನೀವು ನಿಮ್ಮ ಗಂಡನಿಂದ ಬಿಡಿಸುವುದು, ಉಚ್ಚಾಟನೆ ಮಾಡುವುದು ಎಂಬುದರ ಬಗ್ಗೆ ಈ ಒಂದು ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ನೋಡಿ, ಇದೊಂದು Shabar mantra ಸಾಧನೆ ಮತ್ತು ವಿಧಿ. ಈ ಒಂದು ಪ್ರಯೋಗವನ್ನ, ಈ ಒಂದು ಸಾಧನೆಯನ್ನ ಮಾಡೋದಕ್ಕೆ ನಿಮ್ಗೆ ಸಮಯ ಬಂದ್ಬಿಟ್ಟು ಬೆಳಗಿನ ಹೊತ್ತು ಸಹ ನೀವು ಈ ಒಂದು ಸಾಧನೆಯನ್ನ ಮಾಡಬಹುದು ಅಥವಾ ರಾತ್ರಿಯ ಹೊತ್ತು ಸಹ ಈ ಒಂದು ಸಾಧನೆಯನ್ನ ನೀವು ಮಾಡಬಹುದು. ಈ ಒಂದು ಪೂಜೆಗೆ ಬಳಸ್ತಕ್ಕಂತಹ ಒಂದು ದೀಪದ ಎಣ್ಣೆ ಬಂದ್ಬಿಟ್ಟು ಸಾಸಿವೆ ಎಣ್ಣೆ. ಹಾಗೆ ಈ ಒಂದು ಪೂಜೆಗೆ ಬಳಸ್ತಕ್ಕಂತಹ ಮಂಟಪ, ಚೌಕಿ, ಆ ಒಂದು ಚೌಕಿಯ ಮೇಲೆ ನೀವು ಕಪ್ಪು ಬಣ್ಣದ ವಸ್ತ್ರವನ್ನ ಹಾಕಬೇಕಾಗತ್ತೆ. ಹಾಗೆ ನೀವು ಕುಳಿತುಕೊಳ್ತಕ್ಕಂಥ ಆಸನದ ಮೇಲೆ ಸಹ ಕಪ್ಪು ಬಣ್ಣದ ಒಂದು ವಸ್ತ್ರವನ್ನ, ಬಟ್ಟೆಯನ್ನ ನೀವು ಹಾಕಿಕೊಂಡು ಕುಳಿತುಕೊಂಡು ಆನಂತರ ನೀವು ಜಪ ಮಾಡಬೇಕಾಗತ್ತೆ. ಹಾಗೆ ಈ ಒಂದು ಸಾಧನೆಯ ಸಮಯದಲ್ಲಿ ನೀವು ಧರಿಸ್ತಕ್ಕಂತಹ ಬಟ್ಟೆ, ವಸ್ತ್ರ ಬಂದ್ಬಿಟ್ಟು ಕಪ್ಪು ಬಣ್ಣದ ವಸ್ತ್ರವೇ ಆಗಿರಬೇಕು. ಕಪ್ಪು ಬಣ್ಣದ ಬಟ್ಟೆಯನ್ನೇ ನೀವು ಧರಿಸಿ ಈ ಒಂದು ಸಾಧನೆ ಪೂಜೆಯನ್ನು ನೀವು ಮಾಡಬೇಕಾಗತ್ತೆ. ಈ ಒಂದು ಸಾಧನೆಯಲ್ಲಿ ನೀವು ಕುಳಿತುಕೊಳ್ತಕ್ಕಂತಹ ದಿಕ್ಕು ಅದು ಬಂದ್ಬಿಟ್ಟು ಪೂರ್ವ ದಿಕ್ಕಾಗಿರುತ್ತೆ. ಪೂರ್ವಕ್ಕೆ ನೀವು ಮುಖ ಮಾಡಿ ಕುಳಿತುಕೊಳ್ಬೇಕು. ಈ ಒಂದು ಸಾಧನೆಯ ದಿನ ಹನ್ನೊಂದು ದಿನ, ಹನ್ನೊಂದು ದಿನಗಳ ಕಾಲ ನೀವು ಈ ಒಂದು ಸಾಧನೆಯನ್ನ ನೀವು ಈ ಒಂದು ವ್ರತವನ್ನ ನೀವು ಮಾಡಬೇಕಾಗತ್ತೆ. ಜಪ ಸಂಖ್ಯೆ ಪ್ರತಿದಿನ ನೀವು ಐದು ಮಾಲೆ ಜಪ ಮಾಡಲೇಬೇಕು, ಕಡಿಮೆ ಅಂದರು. ಅದಕ್ಕಿಂತ ಹೆಚ್ಚು ಬೇಕಾದರೂ ನೀವು ಜಪ ಮಾಡಬಹುದು, ಅದು ನಿಮ್ಮ ನಿಮ್ಮ ಅನುಕೂಲ. ಸ್ಥಳ, ಹಾಗೆ ಸ್ಥಳ ಬಂದ್ಬಿಟ್ಟು ಈ ಒಂದು ಸಾಧನೆಯನ್ನ ನೀವು ನಿಮ್ಮ ಮನೆಯಲ್ಲೇ ಮಾಡಬಹುದು. ನೀವು ಪ್ರಾರಂಭ ಮಾಡ್ತಕ್ಕಂತಹ ದಿನ ಬಂದ್ಬಿಟ್ಟು ಯಾವುದೇ ಮಂಗಳವಾರ ಪ್ರಾರಂಭ ಮಾಡಬಹುದು ಅಥವಾ ಅಮಾವಾಸ್ಯೆ, ಪೌರ್ಣಮಿ ದಿನಗಳಂದು ನೀವು ಈ ಒಂದು ಸಾಧನೆಯನ್ನ ಪ್ರಾರಂಭ ಮಾಡಬಹುದು. ನೋಡಿ, ಈ ಸಾಧನೆಯಲ್ಲಿ ನಾವು ಪೂಜೆ ಮಾಡ್ತಕ್ಕಂತಹ ದೇವರುಗಳು ಬಂದ್ಬಿಟ್ಟು ಶ್ರೀ ಹನುಮಾನ್ ಮತ್ತೆ ಬೇತಾಳ, ಆಂಜನೇಯ ಮತ್ತು ಬೇತಾಳ. ನೋಡಿ, ಇಷ್ಟು ಈ ಒಂದು ಸಾಧನೆಯ ವಿಧಿ. ಈಗ ಸಾಧನೆ ಮಾಡ್ತಕ್ಕಂತಹ ಒಂದು ಕ್ರಮವನ್ನು ನಾನು ನಿಮಗೆ ತಿಳಿಸ್ತೀನಿ, ಆ ರೀತಿ ನೀವು ಮಾಡ್ತಾ ಹೋಗಿ. ನೋಡಿ ವೀಕ್ಷಕರೇ, ಈ ಸಾಧನೆಗೆ ಬೇಕಾಗಿರ್ತಕ್ಕಂತಹ ವಸ್ತುಗಳು, ಸಾಮಗ್ರಿಗಳು: ಒಂದು ಕಪ್ಪು ಹಕೀಕ್ ಮಾಲೆ, ನೆಕ್ಸ್ಟ್ ಎರಡು ಹಕೀಕ್ ಪತ್ತರ್ ಮಣಿಗಳು. ಈ ಒಂದು ಪ್ರಯೋಗಕ್ಕೆ ಬೇಕಾಗಿರ್ತಕ್ಕಂಥ ಒಂದು ಸಾಮಗ್ರಿಗಳು. ಈ ಸಾಮಗ್ರಿಗಳು ನಿಮ್ಗೇನಾದರೂ ಬೇಕಾದರೆ ನೀವು ವಾಟ್ಸಪ್ ಮುಖಾಂತರ ನಮಗೆ ಆರ್ಡರ್ ಮಾಡಿದ್ರೆ ನಾವು ಅದನ್ನು ನಿಮಗೆ ಕೊರಿಯರ್ ಮುಖಾಂತರ ಅಥವಾ ಪೋಸ್ಟ್ ಮುಖಾಂತರ ನಾವು ನಿಮಗೆ ಅದನ್ನು ಅದನ್ನು ತಲುಪಿಸ್ತೇವೆ. ನೋಡಿ, ಈ ಹಕೀಕ್ ಮಾಲೆ ಮತ್ತು ಹಕೀಕ್ ಪತ್ತರ್ ಇವೆರಡು ಸಹ ಶುದ್ಧಿಯಾಗಿರಬೇಕು. Shabar mantraದಿಂದ ಪ್ರಾಣ ಪ್ರತಿಷ್ಠೆ ಪೂಜೆ ಆಗಿರಬೇಕು. ಆಗ ಇವುಗಳಲ್ಲಿ ಒಂದು ವಿಶೇಷವಾದ ಒಂದು ಶಕ್ತಿ ಬಂದಿರುತ್ತೆ, ಪ್ರಾಣಶಕ್ತಿ ಬಂದಿರುತ್ತೆ. ಆಗ ಇವುಗಳನ್ನ ಬಳಸಿದರೆ ಅದು ತುಂಬಾ ಪವರ್ಫುಲ್ ಆಗಿ ಕೆಲಸ ಮಾಡಿ ನಿಮಗೆ ಒಳ್ಳೆ ರಿಸಲ್ಟ್ ಅನ್ನ ತಂದು ಕೊಡುತ್ತೆ. ಸಾಧನೆ ಮಾಡ್ತಕ್ಕಂಥ ಒಂದು ಕ್ರಮವನ್ನು ನಾನು ನಿಮಗೆ ಹೇಳ್ತಾ ಹೋಗ್ತೀನಿ, ಈ ರೀತಿ ನೀವು ಮಾಡ್ತಾ ಹೋಗಿ. ಈಗ ನೀವು ಪೂಜೆಗೆ ಎಲ್ಲ ಸಿದ್ಧ ಮಾಡ್ಕೊಂಡ್ರಿ, ರೆಡಿ ಮಾಡ್ಕೊಂಡ್ರಿ. ಪೂಜೆ ಪ್ರಾರಂಭ ಮಾಡೋಕ್ಕಿಂತ ಮುಂಚೆ ನೀವು ಈ ಎರಡು ಅಕ್ಕಿ ಪತ್ತರ್ ಇದೆಯಲ್ಲ, ಹಕ್ಕೀಕ್ ಪತ್ತರ್ ಮಣಿ, ಆ ಒಂದು ಹಕ್ಕೀಕ್ ಪತ್ತರ್ ಮಣಿಯ ಮೇಲೆ ನಿಮ್ಮ ಗಂಡನ ಹೆಸರನ್ನ ಒಂದು ಮಾರ್ಕರಿಂದ ಅಥವಾ ಸ್ಕೆಚ್ ಪೆನ್ನಿಂದ ನಿಮ್ಮ ಗಂಡನ ಹೆಸರನ್ನ ಬರಿಬೇಕು. ಅಂದ್ರೆ ಪೂರ್ತಿ ಹೆಸರು ಬರೆಯೋದಕ್ಕೆ ಆಗೋದಿಲ್ಲ, ನಿಮ್ಮ ಗಂಡನ ಹೆಸರಿನ ಮೊದಲನೆಯ ಅಕ್ಷರವನ್ನ ಬರಿಬೇಕು. ಉದಾಹರಣೆಗೆ ವಿಜಯ್ ಕುಮಾರ್ ಅಂತ ಇಟ್ಕೊಳ್ಳಿ, ವಿ ಅಂತ ಬರೀರಿ ಒಂದು ಹಕೀಕ್ ಪತ್ತರ್ ಮೇಲೆ. ನಂತರ ಇನ್ನೊಂದು ಹಕೀಕ್ ಪತ್ತರ್ ಇದೆಯಲ್ವಾ, ಆ ಇನ್ನೊಂದು ಹಕೀಕ್ ಪತ್ತರ್ ಮೇಲೆ ನೀವು ಯಾರನ್ನ ನಿಮ್ಮ ಗಂಡನಿಂದ ಉಚ್ಚಾಟನೆ ಅಥವಾ ದೂರ ಮಾಡಬೇಕು ಅಂತ ಅನ್ಕೊಂಡಿದ್ದೀರೋ ಆ ಹೆಂಗಸಿನ, ಆ ಸ್ತ್ರೀಯ ಮೊದಲ ಹೆಸರಿನ ಅಕ್ಷರವನ್ನ ಬರೀರಿ. ಉದಾಹರಣೆಗೆ ಗೀತಾ ಅಂತ ಇತ್ತು ಅಂತ ಇಟ್ಕೊಳ್ಳಿ, ಗೀ ಅಂತ ಬರೀರಿ. ಒಂದು ಪ್ಲೇಟ್ ತಗೊಳ್ಳಿ, ಪ್ಲೇಟ್ ಯಾವ್ದಾದ್ರೂ ಪರವಾಗಿಲ್ಲ. ಹಾಗೆ ಆ ಸ್ಕೆಚ್ ಪೆನ್ನು ಯಾವ ಕಲರ್ ಆದ್ರೂ ಪರವಾಗಿಲ್ಲ, ರೆಡ್ ಇದ್ರೆ ಒಳ್ಳೇದು, ಅಥವಾ ರೆಡ್ ಸಿಗ್ಲಿಲ್ಲ ಅಂದ್ರೆ ಬೇರೆ ಯಾವ ಬಣ್ಣ ಆಗಿದ್ರೂ ಪರವಾಗಿಲ್ಲ. ಆ ಪ್ಲೇಟ್ ಮೇಲೆ ಸ್ವಲ್ಪ ಹೂವಿನ ದಳಗಳನ್ನ ಹಾಕೊಳ್ಳಿ. ಹಾಕೊಂಡು ಆ ಹೂವಿನ ದಳಗಳ ಮೇಲೆ ಈ ಎರಡು ಮಣಿಯನ್ನ ಇಡಿ.
ಈ ಎರಡು ಮಣಿಯನ್ನ ಇಟ್ಟ ನಂತರ ಆ ಒಂದು ಪ್ಲೇಟನ್ನ ಮಂಟಪದ ಪಕ್ಕದಲ್ಲಿ ಬೇಕಾದ್ರೂ ಇಡ್ಬೋದು, ಅಥವಾ ಪೂಜಾ ಮಂಟಪದಲ್ಲಿ ಜಾಗ ಇದ್ರೆ ಅಲ್ಲೂ ಸಹ ಇಡ್ಬೋದು. ಇಟ್ಟು ಈ ಒಂದು ಪೂಜೆಯನ್ನ ಪ್ರಾರಂಭ ಮಾಡಬೇಕಾಗತ್ತೆ. ನೀವು ಎಲ್ಲಾ ದೇವರಿಗೆ ಪೂಜೆ ಮಾಡಿದ ನಂತರ ಈ ಒಂದು ಹಕೀಕ್ ಪತ್ತರ್ಗೂ ಸಹ ಪ್ರಾರ್ಥನೆ ಮಾಡಿಕೊಂಡು ಪೂಜೆ ಮಾಡಬೇಕು. ನಿಮ್ಗೆ ಯಾವ ರೀತಿ ಬರುತ್ತೋ ಆ ರೀತಿ ನೀವು ಪೂಜೆ ಮಾಡಬೇಕು. ನೋಡಿ, ಈಗ ನೀವು ನೀವು ಫಸ್ಟ್ ಎಲ್ಲಾ ದೇವ್ರಿಗೂ ಪೂಜೆ ಮಾಡ್ಬಿಡಿ. ಮಂಟಪದ ಮೇಲೆ ಇರ್ತಕ್ಕಂತಹ ಎಲ್ಲಾ ದೇವರುಗಳ ಪೂಜೆಯನ್ನ ನೀವು ಮಾಡಿ. ಪಂಚೋಪಚಾರ ಪೂಜೆ ಅಂತ ಕರೀತಾರೆ. ಅಂದ್ರೆ ಹೂವಿನಿಂದ, ಅಕ್ಷತೆಯಿಂದ, ಧೂಪದಿಂದ, ದೀಪದಿಂದ, ಆರತಿಯಿಂದ, ಅಥವಾ ನಿಮ್ಗೆ ಇನ್ನು ಏನೇನು ಬೇರೆ ರೀತಿ ಗೊತ್ತಿದೆಯೋ ಆ ರೀತಿಯೆಲ್ಲ ಪೂಜೆ ಮಾಡಿ ಮುಗಿಸ್ಬಿಡಿ. ನೋಡಿ, ಪೂಜೆಗೆ ನೀವು ನೈವೇದ್ಯವನ್ನ ಇಡಲೇಬೇಕು. ಪ್ರತಿದಿನ ನೀವು ನೈವೇದ್ಯವನ್ನ, ನಿಮ್ಗೆ ಏನ್ ಇಷ್ಟ ಇದೆ, ನಿಮ್ಗೆ ಏನು ಆಗ್ ಬರುತ್ತೆ, ನಿಮ್ ಕೈಲಿ ಏನಾಗುತ್ತೆ ಸಾಧ್ಯ ಇದೆ, ಆ ಒಂದು ನೈವೇದ್ಯವನ್ನ ನೀವು ಪ್ರತಿದಿನ ಪೂಜೆಗೆ ಇಡಬೇಕು. ಒಂದು ಲೋಟದಲ್ಲಿ ಕುಡಿಯೋದಿಕ್ಕೆ ನೀರಿಡಬೇಕು. ದೇವರುಗಳಿಗೆ ನೈವೇದ್ಯ ಇಟ್ಟ ನಂತರ ನೀರು ಸಹ ಇಡಬೇಕು. ನಾನು ಸುಮಾರು ಮನೆಗಳಲ್ಲಿ ನೋಡಿದ್ದೀನಿ, ನೈವೇದ್ಯ ಇಡ್ತಾರೆ, ಕುಡಿಯೋದಿಕ್ಕೆ ನೀರು ಇಡೋದಿಲ್ಲ. ಇದು ತಪ್ಪಿದು. ನಾವು ಹೇಗೆ ಊಟ ಮಾಡುವಾಗ ನೀರು ಮುಖ್ಯನೋ ಅದೇ ತರ ನೈವೇದ್ಯ ಇಟ್ಟ ನಂತರ ಜೊತೆಯಲ್ಲಿ ನೀವು ಒಂದು ಲೋಟ ನೀರನ್ನು ಸಹ ಇಡಬೇಕು. ಈಗ ನೈವೇದ್ಯ ಎಲ್ಲ ಇಟ್ಟಾಯ್ತು, ಪೂಜೆ ಎಲ್ಲ ಮಾಡಾಯ್ತು. ತದನಂತರ ನೀವೀಗ ನೀವು ಹಕೀಕ್ ಮಾಲೆಯನ್ನ ತಗೊಳ್ಳಿ. ಹಕೀಕ್ ಮಾಲೆಯನ್ನ ತಗೊಂಡು ಈಗ ಆ ಹಕೀಕ್ ಮಾಲೆಗೂ ಸಹ ನೀವು ಪೂಜೆ ಮಾಡಿರಬೇಕು. ಧೂಪ ದೀಪದಿಂದ ಪೂಜೆ ಎಲ್ಲ ಮಾಡಿ, ಪ್ರಾರ್ಥನೆಯನ್ನ ಮಾಡಿ, ಆರತಿಯನ್ನ ಮಾಡಿ ಆ ಹಕೀಕ್ ಮಾಲೆಗೂ ಸಹ ನೀವು ಪ್ರಾರ್ಥನೆ ಮಾಡ್ಕೊಂಡಿರಬೇಕು. ಇದಾದ ನಂತರ ಆ ಹಕೀಕ್ ಮಾಲೆಯನ್ನು ತಗೊಳ್ಳಿ. ಆಸನದ ಮೇಲೆ ಕುತ್ಕೊಂಡಿದ್ದೀರಾ, ಆ ಹಕೀಕ್ ಮಾಲೆಯನ್ನು ತಗೊಂಡು ಈಗ ಮಂತ್ರವನ್ನು ಜಪ ಮಾಡಿ. ನೋಡಿ, ಫಸ್ಟ್ ಗಣಪತಿಯ ಮಂತ್ರವನ್ನು ಜಪ ಮಾಡಿ. ವಿಘ್ನ ನಿವಾರಕನಾದಂತಹ ವಿಘ್ನೇಶ್ವರನನ್ನ ಪ್ರಾರ್ಥನೆ ಮಾಡ್ತಾ ಈ ಒಂದು ಮಂತ್ರವನ್ನ ಹೇಳಿ. ವಿಘ್ನೇಶ್ವರ, ನಾನು ಮಾಡ್ತಾ ಇರ್ತಕ್ಕಂಥ ಈ ಒಂದು ಸಾಧನೆಯಲ್ಲಿ ಯಾವುದೇ ರೀತಿಯ ವಿಘ್ನಗಳು ಬರದೇ ಇರೋ ಥರ ಕಾಪಾಡು. ಹಾಗೆ ನನಗೆ ಈ ಒಂದು ಪ್ರಯೋಗದಲ್ಲಿ, ಈ ಒಂದು ಸಾಧನೆಯಲ್ಲಿ ನನಗೆ ಯಶಸ್ಸನ್ನು ಕೊಡು ಅಂತ ಬೇಡ್ಕೊಂಡು ಈ ಮಂತ್ರವನ್ನ ಇಪ್ಪತ್ತೊಂದು ಸಾರಿ ಹೇಳಿ. ವಕ್ರತುಂಡ ಮಹಾಕಾಯ ಕೋಟಿ ಸೂರ್ಯ ಸಮಪ್ರಭ ನಿರ್ವಿಘ್ನಂ ಕುರುಮೇ ದೇವ ಸರ್ವಕಾರ್ಯೇಷು ಸರ್ವದಾ. ಓಂ ಗಂ ಗಣಪತಯೇ ನಮಃ ಅಂತಕ್ಕಂತಹ ಮಂತ್ರವನ್ನ ಇಪ್ಪತ್ತೊಂದು ಸಾರಿ ಹೇಳಿ. ನೆಕ್ಸ್ಟ್ ನಿಮ್ಮ ಮನೆ ದೇವರು, ನಿಮ್ಮ ಕುಲ ದೇವರು ಅಥವಾ ನಿಮ್ಮ ಇಷ್ಟ ದೇವರು ಯಾರಿದಾರೋ ಅವ್ರಿಗೂ ಸಹ ಪೂಜೆಯನ್ನು ಮಾಡಿದ್ದೀರಾ. ಈಗ ಅವರ ಮಂತ್ರ ಏನಾದರೂ ಇದ್ರೆ ಅದನ್ನು ಸಹ ನೀವು ಜಪ ಮಾಡಿ. ನೆಕ್ಸ್ಟ್ ನೀವು ನವಗ್ರಹ ಮಂತ್ರವನ್ನು ಹೇಳಬೇಕಾಗತ್ತೆ. ನವಗ್ರಹ ಮಂತ್ರ ಈ ರೀತಿ ಇದೆ: ಬ್ರಹ್ಮ ಮುರಾರಿ ತ್ರಿಪುರಾಂತಕಾರಿ ಭಾನು ಶಶಿ ಭೂಮಿ ಸುತೋ ಬುಧಶ್ಚ ಗುರುಶ್ಚ ಶುಕ್ರ ಶನಿ ರಾಹು ಕೇತವೇ ಸರ್ವೇ ಗ್ರಹಂ ಶಾಂತಿ ಕರಾಭವಂತು ಅಂತಕ್ಕಂತಹ ಈ ಒಂದು ನವಗ್ರಹ ಮಂತ್ರವನ್ನ ನೀವು ಒಂಬತ್ತು ಸಾರಿ ಆದರೂ ಹೇಳಿ ಅಥವಾ ಇಪ್ಪತ್ತೊಂದು ಸಾರಿ ಆದರೂ ಹೇಳಿ ಜಪ ಮಾಡಿ. ನೋಡಿ, ಈಗ ಗುರು ಮಂತ್ರವನ್ನ ನೀವು ಹೇಳಬೇಕಾಗತ್ತೆ. ಆಲ್ರೆಡಿ ಗುರುಗೆ ಪೂಜೆ ಮಾಡಿದ್ದೀರಾ, ಈಗ ನೀವು ಗುರು ಮಂತ್ರವನ್ನ ಹೇಳಬೇಕಾಗತ್ತೆ. ನಿಮಗೆ ಯಾರಾದರೂ ಗುರುಗಳಿದ್ರೆ ಆ ಗುರುಗಳು ಕೊಟ್ಟಿರ್ತಕ್ಕಂತಹ ಗುರು ಮಂತ್ರವನ್ನ ನೀವು ನೂರ ಎಂಟು ಸಾರಿ ಜಪ ಮಾಡಬೇಕಾಗತ್ತೆ. ಒಂದು ವೇಳೆ ನಿಮಗೆ ಯಾವುದೇ ಗುರುಗಳು ಇಲ್ಲ ಅಂದ್ರೆ ನೀವು ಶಿವನನ್ನು, ನೀವು ಈಶ್ವರನನ್ನು ಗುರುವಾಗಿ ಸ್ವೀಕರಿಸಿ ಈ ಒಂದು ಸಾಧನೆಯನ್ನ ಮಾಡಬಹುದು. ಶಿವನ ಪಂಚಾಕ್ಷರಿ ಮಂತ್ರ ಈ ರೀತಿ ಇದೆ: ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ ಅಂತಕ್ಕಂತಹ ಈ ಒಂದು ಪಂಚಾಕ್ಷರಿ ಮಂತ್ರವನ್ನ ನೂರ ಎಂಟು ಸಾರಿ ನೀವು ಜಪ ಮಾಡಿ. ಒಂದು ವೇಳೆ ನೀವು ಶ್ರೀ ಕೃಷ್ಣ ಪರಮಾತ್ಮನನ್ನು ಸಹ ನೀವು ಗುರುವಾಗಿ ಸ್ವೀಕರಿಸಬಹುದು. ಕೃಷ್ಣ ಪರಮಾತ್ಮನನ್ನು ಸಹ ಗುರುವಾಗಿ ಸ್ವೀಕರಿಸಿ ಈ ಒಂದು ಸಾಧನೆಯನ್ನು ನೀವು ಮಾಡಬಹುದು. ಶ್ರೀ ಕೃಷ್ಣ ಗುರು ಮಂತ್ರ ಹೀಗಿದೆ: ವಸುದೇವ ಸುತಂ ದೇವಂ ಕಂಸಂ ಚಾಣುಮರ್ದನಂ ದೇವಕಿ ಪರಮಾನಂದಂ ಕೃಷ್ಣಂ ಒಂದೇ ಜಗದ್ಗುರುಂ ಅಂತಕ್ಕಂತಹ ಈ ಒಂದು ಮಂತ್ರವನ್ನ, ಶ್ರೀ ಕೃಷ್ಣ ಪರಮಾತ್ಮನ ಗುರು ಮಂತ್ರವನ್ನ ನೀವು ನೂರ ಎಂಟು ಸಾರಿ ಹೇಳಬೇಕು. ನೋಡಿ, ಈಗ ನೀವು ಸಂಕಲ್ಪ ಮಾಡ್ಕೊಳ್ಬೇಕು. ಅಂದ್ರೆ ನಿಮ್ಮ ಉದ್ದೇಶ ಏನು, ಈ ಒಂದು ಪೂಜೆಯ ಉದ್ದೇಶ ಏನು, ನಿಮ್ಮ ಸಾಧನೆಯ ಒಂದು ಉದ್ದೇಶ ಏನು, ಅದ್ರ ಬಗ್ಗೆ ಒಂದು ಸಂಕಲ್ಪ ಮಾಡ್ಕೊಳ್ಬೇಕು. ನೀವು ನಿಮ್ಮ ಪಕ್ಕದಲ್ಲಿ ಒಂದು ಲೋಟದಲ್ಲಿ ಒಂದು ಸ್ವಲ್ಪ ನೀರಿಟ್ಕೊಂಡಿರ್ಬೇಕು ಸಂಕಲ್ಪ ಮಾಡ್ಕೊಳ್ಳೋದಿಕ್ಕೆ. ಈಗ ನಿಮ್ಮ ಬಲಗೈ ಹಸ್ತದ ಮೇಲೆ ಸ್ವಲ್ಪ ನೀರನ್ನು ಹಾಕೊಳ್ಳಿ. ಹಾಕೊಂಡು ಕಣ್ಮುಚ್ಕೊಂಡು ಪ್ರಾರ್ಥನೆ ಮಾಡ್ತಾ ಸಂಕಲ್ಪ ಮಾಡಿ. ನಾನು ಇಂಥವರ ಮಗಳಾದಂತಹ ನಾನು, ಇಂಥವರ ಹೆಂಡತಿಯಾದಂತಹ ನಾನು, ಈ ದಿನ ನಾನು ಸ್ತ್ರೀ ಉಚ್ಚಾಟನ ಸಾಧನೆಯನ್ನ ಮಾಡ್ತಾ ಇದ್ದೀನಿ. ಈ ಒಂದು ಪೂಜೆಯಲ್ಲಿ ನನಗೆ ಸಂಪೂರ್ಣವಾಗಿ ಯಶಸ್ಸು ಸಿಗಲಿ, ನನಗೆ ಸಂಪೂರ್ಣವಾಗಿ ಲಾಭವಾಗಲಿ, ನಾನು ಅಂದುಕೊಂಡಂತೆ ನನ್ನ ಮನೋ ಇಚ್ಛೆಗಳೆಲ್ಲ ಈಡೇರಲಿ ಅಂತ ದೇವ್ರ ಹತ್ರ ಬೇಡ್ಕೊಂಡು ನೀವು ಈ ಹಸ್ತದಲ್ಲಿ ಇರ್ತಕ್ಕಂತಹ ಆ ನೀರನ್ನ ಪಕ್ಕದಲ್ಲೇ ಸೈಡಲ್ಲಿ ಆ ಒಂದು ಭೂಮಿಗೆ ಬಿಟ್ಬಿಡಿ. ಹಾಕ್ಬಿಟ್ಟು ಮತ್ತೆ ಕೈ ತೊಳ್ಕೊಳ್ಳಿ. ಸ್ವಲ್ಪ ನೀರು ಹಾಕ್ಕೊಂಡು ಸೈಡಲ್ಲಿ ಕೈ ತೊಳ್ಕೊಂಡು ಕೈ ತೊಳ್ಕೊಂಡು ಒರೆಸ್ಕೊಳ್ಳಿ. ನೋಡಿ, ಈಗ ನೆಕ್ಸ್ಟ್ ರಕ್ಷಾ ಮಂತ್ರವನ್ನ ನೀವು ಜಪ ಮಾಡಬೇಕಾಗತ್ತೆ. ಏನಕ್ಕಪ್ಪ ಈ ರಕ್ಷಾ ಮಂತ್ರ ಅಂದ್ರೆ, ನೀವು ಪೂಜೆ ಮಾಡ್ತಕ್ಕಂತಹ ಒಂದು ಸಮಯದಲ್ಲಿ ಅಥವಾ ನೀವು ಪೂಜೆ ಮಾಡ್ತಕ್ಕಂತಹ ಒಂದು ಸ್ಥಳದಲ್ಲಿ ಈ ಋಣಾತ್ಮಕ ಶಕ್ತಿಗಳು ಅಥವಾ ಬೇರೆ ಋಣಾತ್ಮಕ ಶಕ್ತಿಗಳು ಅಥವಾ ಬೇರೆ ಆತ್ಮಗಳು ಅಥವಾ ಬೇರೆ ಒಂದು ಗ್ರಹಗಳು, ಕೆಟ್ಟ ಗ್ರಹಗಳು ಬಂದು ತೊಂದರೆ ಕೊಡೋದಕ್ಕೆ, ನಿಮ್ಮ ಪೂಜೆಯನ್ನ ಕೆಡಿಸೋದಕ್ಕೆ ಪ್ರಯತ್ನ ಮಾಡುತ್ತೆ. ಆಗ ನಿಮಗೆ ರಕ್ಷಣೆ ಬೇಕಲ್ವಾ? ಹಾಗಾಗಿ ನೀವು ಈ ಒಂದು ರಕ್ಷಾ ಮಂತ್ರವನ್ನ ಜಪ ಮಾಡಬೇಕಾಗಿ ಬರುತ್ತೆ. ಬೇರೆ ಬೇರೆ ದೇವರುಗಳ, ಬೇರೆ ಬೇರೆ ದೇವತೆಗಳ ರಕ್ಷಾ ಮಂತ್ರ ಇದೆ. ನೀವು ಯಾವುದೇ ರಕ್ಷಾ ಮಂತ್ರವನ್ನ ಬೇಕಾದರೂ ಬಳಸ್ಕೊಂಡು ಇಲ್ಲಿ ಜಪ ಮಾಡಬಹುದು. ನೋಡಿ, ರಕ್ಷಾ ಮಂತ್ರ ಈ ರೀತಿ ಇದೆ. ಓಂ ಅಪಸರ್ಪಂತು ಏ ಭೂತ ಏ ಭೂತಃ ಭೂಮಿ ಸಂಸ್ಥಿತ ಏ ಭೂತ ವಿಘ್ನಕರ್ತಾರಂಸ್ತೆ ನಶ್ಚಂತು ಶಿವಾರ್ಘ್ಯ ಅಪಕ್ರಮಣಾಂತು ಭೂತಾನಿ ಪಿಶಾಚ ಸರ್ವತೋ ದಿಶಾಂ ಸರ್ವೇಷಾಂ ವಿರೋಧಿನ್ ಪೂಜಾ ಕರ್ಮ ಸಮಾರಂಭೆ ಅಂತಕ್ಕಂಥ ಈ ಒಂದು ರಕ್ಷಾ ಮಂತ್ರವನ್ನ ಜಪ ಮಾಡಿ. ಸ್ವಲ್ಪ ಕೈಯಲ್ಲಿ ನೀರು ತಗೊಳ್ಳಿ. ನೀರು ತಗೊಂಡು ಈ ಒಂದು ರಕ್ಷಾ ಮಂತ್ರವನ್ನ ಹೇಳಿ ಅಭಿಮಂತ್ರಿಸಿ ನಿಮ್ಮ ಸುತ್ತಲೂ ಹಾಕೊಬೋದು ನೀವು. ಅಥವಾ ಅಕ್ಷತೆಯನ್ನು ಸಹ ಈ ರಕ್ಷಾ ಮಂತ್ರವನ್ನ ಹೇಳಿ ಅಕ್ಷತೆಯನ್ನು ತೆಗೆದುಕೊಂಡು ನಿಮ್ಮ ಸುತ್ತಲೂ ನೀವು ಪೂಜೆ ಮಾಡ್ತಕ್ಕಂಥ ಈ ಒಂದು ಜಾಗದ ಸುತ್ತಲೂ ನೀವು ಹಾಕೊಂಡು ಸೆಂಟ್ರಲ್ಲಿ ಕುತ್ಕೊಂಡು ನೀವು ಜಪ ಮಾಡ್ಬೋದು, ಸಾಧನೆ ಮಾಡ್ಬೋದು. ಅಥವಾ ಹಳದಿ ಸಾಸಿವೆಯನ್ನ ತಗೊಂಡು ನೀವು ಈ ರಕ್ಷಾ ಮಂತ್ರವನ್ನ ಹೇಳಿ ಜಪ ಮಾಡಿ ನಿಮ್ಮ ಸುತ್ತಲೂ ನೀವು ಈ ಒಂದು ಹಳದಿ ಸಾಸಿವೆಯನ್ನ ಹಾಕಿಕೊಂಡ್ರೆ ನಿಮ್ಮ ಸುತ್ತಲೂ ಒಂದು ರೀತಿಯ ರಕ್ಷಾ ಕವಚ ನಿರ್ಮಾಣವಾಗುತ್ತೆ. ಆಗ ನೀವು ಪೂಜೆ ಮಾಡ್ತಕ್ಕಂಥ ಸ್ಥಳದಲ್ಲಿ ಯಾವುದೇ ದುಷ್ಟ ಶಕ್ತಿಗಳು, ದುಷ್ಟ ಆತ್ಮಗಳು ಅಥವಾ ದುಷ್ಟ ವಿಷಜಂತುಗಳು, ದುಷ್ಟ ಪ್ರಾಣಿಗಳು, ಕ್ರಿಮಿಕೀಟಗಳು ಯಾವುದು ಸಹ ಒಳಗಡೆ ಬರೋದಿಲ್ಲ. ನೀವು ಧೈರ್ಯವಾಗಿ ಈ ಒಂದು ರಕ್ಷಾ ಕವಚದ ಒಳಗಡೆ ಸಾಧನೆ ಮಾಡಬಹುದು. ನೆಕ್ಸ್ಟು ನೀವು ಸರ್ವಾರ್ಥ ಸಿದ್ಧ Shabar mantra ಅಂತ ಒಂದು ಬರುತ್ತೆ. ಅಂದ್ರೆ ನೀವು ಯಾವುದೇ ಶಾಬರ ಮಂತ್ರಗಳನ್ನ ಜಪ ಮಾಡೋಕ್ಕಿಂತ ಮುಂಚೆ ಈ ಸರ್ವಾರ್ಥ ಸಿದ್ಧ Shabar ಮಂತ್ರವನ್ನ ನೀವು ಇಪ್ಪತ್ತೊಂದು ಸಾರಿ ಹೇಳ್ಕೊಳ್ಬೇಕಾಗತ್ತೆ.
ನೋಡಿ, ಸರ್ವಾರ್ಥ ಸಿದ್ಧ Shabar mantra ಈ ರೀತಿ ಇದೆ. ಗುರು ಸಡ್ ಗುರು ಸಡ್ ಗುರು ಹೈ ವೀರ್ ಗುರು ಸಾಹಬ್ ಸುಮರೋ ಬಡಿ ಬಾತ್ ಸಿಂಗಿ ಟೋರೋ ಒನ್ ಕಹೋ ಮನ್ನಾವೋ ಕರ್ತಾರ್ ಸಕಲ್ ಗುರುನ್ ಕಾ ಹರ್ಬಜೆ ಗಟ್ಟ ಪಕರ್ ಉಟ್ ಜಾಗ್ ಚೇತ್ ಸಂಬಾರ್ ಶ್ರೀ ಪರಂ ಹಂಸ್. ನೋಡಿ, ಈಗ ಮೂಲ ಮಂತ್ರ ಹಕೀಕ್ ಮಾಲೆಯಲ್ಲಿ ಈ ಒಂದು ಮೂಲ ಮಂತ್ರವನ್ನ ನೀವು ಜಪ ಮಾಡಬೇಕಾಗತ್ತೆ. ನೋಡಿ, ಈ ಒಂದು ಮಂತ್ರವನ್ನ ನೀವು ಪ್ರತಿದಿನ ಐದು ಮಾಲೆ ಕಡಿಮೆ ಅಂದ್ರೆ ಜಪ ಮಾಡಲೇಬೇಕು ನೀವು. ನೋಡಿ, ಮೂಲ ಮಂತ್ರ ಈ ರೀತಿ ಇದೆ. ಓಂ ಅಂಜನಿ ಪುತ್ರ ಪವನಸುತ ಹನುಮಾನ್ ವೀರು ಬೇತಾಳ್ ಸಾತಲಾವೆ ಮೇರಿ ಸೋತ್ ಅಮುಕ್ ಸೆ ಪತಿ ಕೋ ಚುಡಾವೆ ಉಚ್ಚಾಟನ್ ಕರೆ ಕರಾವೆ ಮುಜೆ ವೇಗ್ ಪತಿ ಮಿಲೆ ಮೇರಾ ಕಾರಜ್ ಸಿದ್ಧ ನಾ ಕರೆ ತೋ ರಾಜಾ ರಾಮ್ ಕಿ ದುವಾಯಿ. ನೋಡಿ, ಓಂ ಅಂಜನಿ ಪುತ್ರ ಪವನಸುತ ಹನುಮಾನ್ ವೀರ್ ಬೇತಾಳ್ ಸಾತಲಾವೆ ಅಂದ್ರೆ ಈ ಮಂತ್ರ ಬಂದ್ಬಿಟ್ಟು ಆಂಜನೇಯನ ಮಂತ್ರ ಇದು. ತುಂಬಾ ಪವರ್ಫುಲ್ ಆಗಿರ್ತಕ್ಕಂತಹ ಆಂಜನೇಯನ ಮಂತ್ರ ಇದು. ಆಂಜನೇಯನ ಜೊತೆಯಲ್ಲಿ ಬೇತಾಳ ಅಂದ್ರೆ ಆಂಜನೇಯನ ಅಸಿಸ್ಟೆಂಟ್ ಇವರು ಬೇತಾಳ, ಅವರು ಸಹ ಬಂದು ನಿಮಗೆ ಸಹಾಯ ಮಾಡ್ತಾರೆ ಈ ಒಂದು ಕೆಲಸದಲ್ಲಿ, ಈ ಒಂದು ಕಾರ್ಯದಲ್ಲಿ. ಕೊನೆಯಲ್ಲಿ ಆಂಜನೇಯನಿಗೆ ಹೇಳ್ತಾರೆ ಈ ಮಂತ್ರದ ಮುಖಾಂತರ ಹೇಳೋದು, ನೀವು ಈ ಕೆಲಸ ಮಾಡಿಕೊಟ್ಟಿಲ್ಲ ಅಂದ್ರೆ ಈ ಶ್ರೀ ರಾಮಚಂದ್ರನ ಮೇಲೆ ಆಣೆ ಅಂತ ಒಂದು ಶಬ್ದ ಬರುತ್ತೆ. ದುವಾಯಿ ಅಂದ್ರೆ ಆಣೆ ಮಾಡೋದು. ಹಾಗಾಗಿ ಶ್ರೀ ಹನುಮಾನ್ ಈ ಒಂದು ಕಾರ್ಯವನ್ನ ಮಾಡಿಕೊಡಲೇಬೇಕು, ಮಾಡಿಕೊಟ್ಟೇ ಕೊಡ್ತಾರೆ. ಹಾಗಾಗಿ ನೀವು ನಂಬಿಕೆ ಇಟ್ಟು ಶ್ರದ್ಧಾ ಭಕ್ತಿಯಿಂದ ಬೇಡ್ಕೊಂಡು ಈ ಒಂದು ಸಾಧನೆಯನ್ನ ಮಾಡಿದ್ರೆ ನಿಮಗೆ ತೊಂದರೆ ಕೊಡ್ತಾ ಇರ್ತಕ್ಕಂತಹ ಒಂದು ಸ್ತ್ರೀ ಹೆಣ್ಣು ತುಂಬಾ ತೊಂದರೆಯನ್ನ ಅನುಭವಿಸ್ತಾಳೆ ಅನುಭವಿಸ್ತಾಳೆ. ಅಷ್ಟು ಪವರ್ಫುಲ್ ಮಂತ್ರ ಇದು. ಆಮೇಲೆ ವೀಕ್ಷಕರೇ, ಇನ್ನೊಂದು ವಿಷಯ ನೀವು ನೋಡಿ, ಪ್ರತಿದಿನ ಈ ಒಂದು ಪೂಜೆಯನ್ನ ನೀವು ಯಾವ ಸಮಯದಲ್ಲಿ ಮಾಡ್ತೀರೋ ನೆಕ್ಸ್ಟ್ ದಿನ ನೀವು ಅದೇ ಸಮಯಕ್ಕೆ ಈ ಪೂಜೆಯನ್ನ ಪ್ರಾರಂಭ ಮಾಡಬೇಕು. ಹನ್ನೊಂದು ದಿನಗಳ ಕಾಲ ಒಂದೇ ಸಮಯದಲ್ಲಿ ನೀವು ಪೂಜೆ ಮಾಡಬೇಕಾಗತ್ತೆ ಪ್ರತಿದಿನ. ಒಂದು ಐದು ನಿಮಿಷ ಹತ್ತು ನಿಮಿಷ ಹೆಚ್ಚು ಕಮ್ಮಿ ಆಗ್ಬೋದು, ಪರವಾಗಿಲ್ಲ. ಇವತ್ತು ಎಂಟು ಗಂಟೆಗೆ ಪೂಜೆ ಮಾಡೋದು, ನಾಳೆ ಹತ್ತು ಗಂಟೆಗೆ ಮಾಡೋದು, ನಾಳದು ಒಂಬತ್ತು ಗಂಟೆಗೆ ಪೂಜೆ ಮಾಡೋದು, ಈ ರೀತಿ ಮಾಡಬಾರ್ದು. ಪ್ರತಿದಿನ ಒಂದು ಸಮಯ ಇಟ್ಕೊಳ್ಬೇಕು. ಆ ಸಮಯಕ್ಕೇನೆ ನೀವು ಪೂಜೆ ಪ್ರಾರಂಭ ಮಾಡಿ ಈ ಒಂದು ಸಾಧನೆ ಮಂತ್ರ ಜಪವನ್ನ ಮಾಡಬೇಕಾಗತ್ತೆ. ಇದಾದ ನಂತರ ಈ ಒಂದು ಸಾಧನೆ ಮಾಡೋ ಮುಗ್ ಮಾಡಿ ಮುಗಿಯೋ ಗಂಟ ನೀವು ಬ್ರಹ್ಮಚರ್ಯವನ್ನ ಪಾಲನೆ ಮಾಡಬೇಕು. ನಂತರ ಮಾಂಸಾಹಾರಗಳನ್ನ ಸೇವನೆ ಮಾಡೋ ಹಾಗಿಲ್ಲ. ನೋಡಿ, ಈ ಒಂದು ಮೂಲ ಮಂತ್ರದಲ್ಲಿ ಅಮುಕ್ ಅನ್ನೋ ಒಂದು ಶಬ್ದ ಬರುತ್ತೆ. ಆ ಅಮುಕ್ ಅನ್ನೋ ಶಬ್ದವನ್ನ ತೆಗೆದಾಕಿ ಆ ಅಮುಕ್ ಅನ್ನೋ ಜಾಗದಲ್ಲಿ ಆ ಒಂದು ಹೆಂಗಸಿನ, ಆ ಒಂದು ಸ್ತ್ರೀಯ ಹೆಸರನ್ನ ಸೇರಿಸ್ಕೊಂಡು ನೀವು ಈ ಒಂದು ಮಂತ್ರವನ್ನ ಜಪ ಮಾಡಬೇಕಾಗುತ್ತೆ.
ನೋಡಿ, ನಿಮಗೇನಾದರೂ ಸಾಧನೆ ಮಾಡೋದಕ್ಕೆ ಹಕೀಕ್ ಪತ್ತರ್ ಮತ್ತು ಹಕೀಕ್ ಮಾಲೆ ಸಾಮಗ್ರಿಗಳು ಬೇಕಾಗಿದ್ದರೆ ನೀವು ನಮಗೆ ವಾಟ್ಸಪ್ ಮಾಡಿ ಆರ್ಡರ್ ಮಾಡಿದ್ರೆ ನಾವು ನಿಮಗೆ ಅದನ್ನು ತಲುಪಿಸ್ತೀವಿ. ಒಂದು. ಎರಡನೆಯದು, ಈ ಹಕೀಕ್ ಮಾಲೆ ಮತ್ತು ಹಕೀಕ್ ಪತ್ತರ್ಗೆ ಸಿದ್ಧ Shabar mantraದಿಂದ ಪ್ರಾಣ ಪ್ರತಿಷ್ಠಾಪನೆ ಪೂಜೆ ಆಗಿರಬೇಕು. ಅವೆರಡರಲ್ಲೂ ಪ್ರಾಣ ಇರಬೇಕು, ಶಕ್ತಿ ಇರಬೇಕು. ಆಗ ಅದು ತುಂಬ ಚೆನ್ನಾಗಿ ಕೆಲಸ ಮಾಡುತ್ತೆ. ಹಾಗಾಗಿ ನಿಮ್ಗೆ ಏನಾದರೂ ಸಾಮಗ್ರಿಗಳು ಬೇಕು ಅಂದರೆ ನೀವು ನಮಗೆ ಅದನ್ನು ಆರ್ಡರ್ ಮಾಡಿದ್ರೆ ನಾವು ನಿಮ್ಗೆ ಅದನ್ನು ಕೊರಿಯರ್ ಮುಖಾಂತರ ತಲುಪಿಸ್ಕೊಡ್ತೀವಿ. ಈಗ ಪ್ರಯೋಗ ಮಾಡೋ ಕ್ರಮವನ್ನು ನಾನು ಹೇಳ್ತೀನಿ, ಕೇಳಿಸ್ಕೊಳ್ಳಿ. ನೋಡಿ, ಈಗ ಸಾಧನೆ ಹನ್ನೊಂದು ದಿನಗಳ ಕಾಲ ಸಾಧನೆ ನೀವು ಮಾಡಿದ್ರಿ. ನಂತರ ಈ ಒಂದು ಪ್ರಯೋಗ ಮಾಡಬೇಕೀಗ. ಯಾವ ರೀತಿ ಪ್ರಯೋಗ ಮಾಡೋದು ಅಂತಂದರೆ, ನೋಡಿ, ಈ ಎರಡು ಹಕೀಕ್ ಪತ್ತರ್ ಇದೆಯಲ್ಲ, ಈ ನಿಮ್ಮ ಗಂಡನ ಹೆಸರು ಬರ್ದಿರ್ತಕ್ಕಂತಹ ಹಕೀಕ್ ಪತ್ತರ್ ಮಣಿಯನ್ನ ನೀವು ಒಂದು ಡಬ್ಬಿಯಲ್ಲಿ ಅಥವಾ ಒಂದು ಬಟ್ಟೆಯಲ್ಲಿ ಹಾಕಿ ಕಟ್ಬಿಟ್ಟು ನಿಮ್ಮ ಹತ್ರ ಇಟ್ಕೊಳ್ಳಿ. ಅದನ್ನ ಬೀರಿನಲ್ಲಿ ಅಥವಾ ನಿಮ್ಮ ಪರ್ಸ್ನಲ್ಲಿ ಅಥವಾ ಎಲ್ಲಾದ್ರೂ ನೀವು ಇಟ್ಕೊಳ್ಳಿ, ಒಳ್ಳೆ ಜಾಗದಲ್ಲಿ ಅದನ್ನ ಇಟ್ಕೊಳ್ಳಿ. ಮತ್ತೆ ಇನ್ನೊಂದು ಪತ್ತರ್ ಇದೆಯಲ್ವಾ, ಆ ಹೆಂಗಸಿನ ಹೆಸರನ್ನು ಬರ್ದಿರ್ತಕ್ಕಂತಹ ಆ ಇನ್ನೊಂದು ಪತ್ತರ್ ಇದೆಯಲ್ವಾ, ಆ ಒಂದು ಮಣಿಯನ್ನ ನೀವೇನ್ ಮಾಡಬೇಕು ಅಂದ್ರೆ ತಗೊಂಡೋಗಿ ಸ್ಮಶಾನದಲ್ಲಿ ಒಂದಡಿ ಆಳ ತೆಗೆದ್ಬಿಟ್ಟು ಭೂಮಿಯಲ್ಲಿ ಊತಿಟ್ಬಿಡ್ಬೇಕು. ಊತಿಟ್ಬಿಟ್ಟು ಹಿಂದಕ್ಕೆ ತಿರುಗಿ ನೋಡ್ದೇನೆ ವಾಪಸ್ ಬರಬೇಕು. ಊತಿಡೋಕ್ಕೂ ಮುಂಚೆ ಪ್ರಾರ್ಥನೆ ಮಾಡ್ಕೊಳ್ಬೇಕು, ಈ ರೀತಿ ಕೆಲಸ ಆಗಲಿ, ಈ ರೀತಿ ಅವಳು ನಾಶವಾಗ್ಲಿ, ಆ ಹೆಂಗಸು ಸರ್ವನಾಶವಾಗ್ಲಿ ಅಂತ ಅಂದ್ಬಿಟ್ಟು ಹೇಳ್ಕೊಂಡು ಭೂಮಿಯಲ್ಲಿ ಆ ಒಂದು ಪತ್ತರ್ ಮಣಿಯನ್ನ ಹೂತಿಟ್ಬಿಟ್ಟು ವಾಪಸ್ ಬಂದ್ಬಿಡ್ಬೇಕು. ಒಂದು ವೇಳೆ ಸ್ಮಶಾನಕ್ಕೆ ಹೋಗಿ ನಿಮ್ಮ ಕೈಲಿ ಈ ಪ್ರಯೋಗ ಮಾಡೋಕ್ಕೆ ಆಗ್ಲಿಲ್ಲ ಅಂದ್ರೆ ನೀವು ಬೇರೆಯವರ ಮುಖಾಂತರ ಈ ಒಂದು ಪ್ರಯೋಗವನ್ನ ಸ್ಮಶಾನದಲ್ಲಿ ಮಾಡಿಸ್ಬೋದು. ನೀವು ಬೇಕಾದ್ರೂ ಮಾಡ್ಬೋದು ಅಥವಾ ನಿಮ್ಮ ಪರವಾಗಿ ಬೇರೆಯವರು ಸಹ ಮಾಡ್ಬೋದು, ಏನ್ ತೊಂದರೆ ಇಲ್ಲ. ಈ ರೀತಿ ಮಾಡಿದ ಮೇಲೆ ಸ್ವಲ್ಪ ದಿನಗಳು ಕಳೆದ ನಂತರ ನಿಮ್ಮ ಗಂಡನಿಗೂ ಆ ಹೆಣ್ಣಿಗೂ ಅಥವಾ ಆ ಸ್ತ್ರೀಗೂ ಇಬ್ಬರಿಗೂ ಜಗಳ ಸ್ಟಾರ್ಟ್ ಆಗುತ್ತೆ. ಯಾವುದಾದ್ರೂ ಮುಖಾಂತರ ಏನೋ ಒಂದು ಕಾರಣಕ್ಕೆ. ನೋಡಿ, ಈಗ ನಾನು ಹೇಳ್ತಕ್ಕಂತಹ ಈ ಒಂದು ವಿಷಯವನ್ನ ನಿಮ್ಗೆ ಯಾರೂ ಹೇಳಿರೋದಿಲ್ಲ. ನಾನು ಈ ಸಮ್ಮೋಹಿನಿ ವಿದ್ಯೆ ಮುಖಾಂತರ ತಿಳ್ಕೊಂಡು ನಾನು ನಿಮ್ಗೆ ಹೇಳ್ತಾ ಇರೋದು. ನೋಡಿ, ಈ ಪ್ರಪಂಚದಲ್ಲಿ ಈ ಭೂಮಿ ಮೇಲೆ ಜಾಸ್ತಿ ಕಷ್ಟ ಯಾರಿಗೆ ಅಂತಂದ್ರೆ ಹೆಣ್ಣು ಮಕ್ಕಳಿಗೆ ಜಾಸ್ತಿ ಕಷ್ಟ. ಜಾಸ್ತಿ ಸಮಸ್ಯೆ ಯಾರಿಗೆ ಅಂದ್ರೆ ಅದು ಹೆಣ್ಣು ಮಕ್ಕಳಿಗೆ. ಜಾಸ್ತಿ ದುಃಖ ಪಡ್ತಾ ಇರೋದು, ನೋವು ತಿಂತಾ ಇರೋದು, ಸಂಕಟ ಪಡ್ತಾ ಇರೋದು ಯಾರು ಅಂದ್ರೆ ಅದು ಹೆಣ್ಣು ಮಕ್ಕಳೇ.
ಯಾಕೆ ಅಂತ ನಾನು ನೋಡಿದವಾಗ ಈ ಹೆಣ್ಮಕ್ಳು ಇದಾರಲ್ವಾ, ಕೆಲವೊಂದು ತಪ್ಪುಗಳನ್ನ ಮಾಡ್ತಾರೆ. ಹಾಗಾಗಿ ಆ ತಪ್ಪುಗಳಿಂದ ಅವ್ರಿಗೆ ದೋಷ ಅಂಟತ್ತೆ, ಆ ದೋಷದಿಂದ ದರಿದ್ರ ಬರುತ್ತೆ, ಆ ಆ ದರಿದ್ರದಿಂದ ಅವ್ರಿಗೆ ದುಃಖ, ಸಂಕಟ, ನೋವು, ಸಮಸ್ಯೆ ಈ ರೀತಿ ಉಂಟಾಗ್ತಾ ಹೋಗುತ್ತೆ. ಹಾಗಾಗಿ ನಾನು ಹೇಳ್ತಕ್ಕಂತಹ ಇವತ್ತಿನ ಈ ಒಂದು ಟಾಪಿಕ್, ಈ ಒಂದು ವಿಷಯದ ಬಗ್ಗೆ ನೀವು ಸ್ವಲ್ಪ ಕೇರ್ ತಗೊಳ್ಳಿ. ಈ ಸಾಧನೆಯ ಮಧ್ಯದಲ್ಲಿ ನೀವು ಮಾಡ್ತಕ್ಕಂತಹ ಈ ಒಂದು ಸಾಧನೆಯ ಮಧ್ಯದಲ್ಲಿ ನಿಮಗೇನಾದರೂ ಪೀರಿಯಡ್ ಸಮಸ್ಯೆ ಬಂದರೆ ಆಗ ನೀವು ಈ ಒಂದು ಸಾಧನೆಯನ್ನ ನಿಲ್ಲಿಸ್ಬೇಕಾಗತ್ತೆ, ಸ್ಟಾಪ್ ಮಾಡಬೇಕಾಗತ್ತೆ. ಸ್ಟಾಪ್ ಮಾಡಿ ನಂತರ ನೀವು ಫೈವ್ ಡೇಸ್ ಅಂದ್ರೆ ಐದು ದಿನಗಳ ನಂತರ ಮತ್ತೆ ನೀವು ಇದನ್ನ ಕಂಟಿನ್ಯೂ ಮಾಡಬಹುದು. ನಿಮ್ಮ ಸಾಧನೆಗೆ ಯಾವುದೇ ವಿಘ್ನ ಆಯಿತು ಅಂತ ಬರೋದಿಲ್ಲ. ಯಾಕೆಂದ್ರೆ ಇದೊಂದು ನ್ಯಾಚುರಲ್ ಪ್ರಕ್ರಿಯೆ, ಇದು ಹೆಣ್ಮಕ್ಳಿಗೆ ಗಾಡ್ ಗಿಫ್ಟು. ಹಾಗಾಗಿ ನಿಮ್ಮ ಸಾಧನೆಯಲ್ಲಿ ಈ ರೀತಿ ಏನಾದರೂ ವಿಘ್ನಗಳು ಬಂದರೆ, ಈ ರೀತಿ ಏನಾದರೂ ಸಮಸ್ಯೆಗಳಾದರೆ ಅದನ್ನು ಕಂಪ್ಲೀಟ್ ಮಾಡಿ ಆ ನಂತರ ನೀವು ನಿಮ್ಮ ಸಾಧನೆಯನ್ನು ಮುಂದುವರಿಸ್ಬೋದು. ನೀವು ಮುಂಚೆ ಮಾಡಿದ್ದಂತಹ ಸಾಧನೆಯ ದಿನಗಳು ಸಹ ಕೌಂಟ್ ಆಗ್ತಾ ಹೋಗುತ್ತೆ. ಹಾಗಾಗಿ ನೀವು ಈ ಒಂದು ವಿಷಯದಲ್ಲಿ ಬೇಸರ ಪಟ್ಕೊಳ್ತಕ್ಕಂತಹ ಅವಶ್ಯಕತೆ ಇರುವುದಿಲ್ಲ. ಈಗ ಇನ್ನೊಂದು ಮಾತು ಹೇಳ್ತೀನಿ ಕೇಳಿ ನೋಡಿ. ಈ ಪೀರಿಯಡ್ ಸಮಸ್ಯೆ ಹೆಣ್ಮಕ್ಳಿಗೆ ಮಂತ್ಲಿ ಮಂತ್ಲಿ ಬರ್ತಾ ಹೋಗುತ್ತೆ, ಬರ್ತಾ ಇರುತ್ತೆ. ಇಲ್ಲಿ ಏನಪ್ಪ ತಪ್ಪಾಗುತ್ತೆ ಅಂತಂದ್ರೆ ನೋಡಿ, ಈಗ ಕೆಲವು ಹೆಣ್ಮಕ್ಳು ನಾನು ನೋಡಿದ್ದೀನಿ, ಅವ್ರ ಲೆಕ್ಕ ಯಾವ ರೀತಿ ತಗೊಳ್ತಾರೆ ಅಂತಂದ್ರೆ, ಇವತ್ತು ಸಂಜೆ ಐದು ಗಂಟೆಗೆ ಅವ್ರಿಗೆ ಏನಾದರೂ ಪೀರಿಯಡ್ ಸಮಸ್ಯೆ ಆದರೆ ಅವ್ರೇನು ಮಾಡ್ತಾರೆ, ಇವತ್ತೊಂದಿನ ಲೆಕ್ಕ ತಗೊಳ್ತಾರೆ, ನಾಳೆ ಒಂದಿನ ಲೆಕ್ಕ ತಗೊತಾರೆ, ನಾಳದ್ದು ಒಂದು ದಿನ ಲೆಕ್ಕ ತಗೊತಾರೆ, ಮೂರು ದಿನ ಲೆಕ್ಕ ತಗೊತಾರೆ. ನೋಡಿ, ಇವತ್ತು ಐದು ಗಂಟೆಯಿಂದ ನಾಳೆ ಐದು ಗಂಟೆಗೆ ಎಷ್ಟು ದಿನ ಆಯಿತು? ಟ್ವೆಂಟಿ ಫೋರ್ ಅವರ್ಸ್ಗೆ ಒಂದು ದಿನ ಆಯಿತು. ನಾಳೆ ಟ್ವೆಂಟಿ ಫೋರ್ ಅವರ್ಸಿಂದ ನಾಳದ್ದು ಟ್ವೆಂಟಿ ಫೋರ್ ಅವರ್ಸ್ಗೆ ಎಷ್ಟು ದಿನ ಆಯಿತು? ಎರಡು ದಿನ ಆಯಿತು. ಬಟ್ ಅವ್ರ ಲೆಕ್ಕದಲ್ಲಿ ಇವತ್ತೊಂದಿನ, ನಾಳೆ ಒಂದಿನ, ನಾಳದ್ದು ಒಂದಿನ, ಮೂರು ದಿನ ಲೆಕ್ಕ ತಗೊಂಡ್ಬಿಟ್ರು. ಈ ರೀತಿ ಅಥವಾ ಅವ್ರಿಗೆ ಗೊತ್ತಿಲ್ಲದೇನೆ ಅಥವಾ ಅವರ ನಮ್ಮ ಹಿರೀಕರು ಹೇಳ್ಕೊಡದೆ ಇರೋದ್ರಿಂದ ಅವ್ರೇನು ಮಾಡ್ತಾರೆ, ಅದನ್ನೇ ಫಾಲೋ ಅಪ್ ಮಾಡ್ಕೊಂಡು ಬಂದಿದ್ದಾರೆ. ಈ ರೀತಿ ಫಾಲೋ ಅಪ್ ಮಾಡ್ಕೊಂಬಂದು ಅವರು ಅವ್ರೇನು ಮಾಡ್ತಾರೆ, ಮೂರನೇ ದಿನಕ್ಕೇನೆ ಅವರು ಪೂಜೆ ಪುನಸ್ಕಾರಗಳನ್ನ ಮಾಡೋದು ಅಥವಾ ದೇವಸ್ಥಾನಕ್ಕೆ ಹೋಗಿ ಬರೋದು ಈ ರೀತಿ ಮಾಡ್ತಾರೆ. ಆ ರೀತಿ ಆದವಾಗ ಅವ್ರಿಗೆ ದೋಷಗಳು ಅಂಟುತ್ತೆ. ಆ ದೋಷನೇ ಅವ್ರಿಗೆ ದರಿದ್ರವಾಗಿ ಅವರು ಮುಂದೆ ತುಂಬ ದುಃಖ ಪಡ್ತಕ್ಕಂತಹ ಒಂದು ಪರಿಸ್ಥಿತಿ ನಿರ್ಮಾಣ ಆಗುತ್ತೆ. ಹಾಗಾಗಿ ನೀವು ಏನೇ ಮಾಡಿದ್ರೂ ಒಂದು ಲೆಕ್ಕಾಚಾರದಲ್ಲಿ ಮಾಡಿ, ಆದರೆ ಒಳ್ಳೇದಾಗಲಿ, ಕೆಟ್ಟದಂತೂ ಆಗ್ಬಾರ್ದಲ್ವಾ? ಹ್ಞೂ ನಾವು ಏನೇ ಕೆಲಸ ಮಾಡಲಿ, ಅದರಲ್ಲೂ ಈ ಪೂಜೆ ಪುನಸ್ಕಾರ ಮಂತ್ರ ಜಪ ಸಾಧನೆ ವ್ರತ ಇಂಥ ಸಮಯಗಳಲ್ಲಿ ಸ್ವಲ್ಪ ಕಟ್ನಿಟ್ಟು ಸ್ವಲ್ಪ ಜಾಗೃತೆ ವಹಿಸಿ ಅದು ಏನು ರೂಲ್ಸ್ ಇದೆಯೋ ಅದನ್ನು ಫಾಲೋ ಅಪ್ ಮಾಡಿದ್ರೆ ನಿಮಗೆ ರಿಸಲ್ಟ್ ಸಿಗುತ್ತೆ. ಪ್ಲಸ್ ನಿಮ್ಮ ಜೀವನ ಚೆನ್ನಾಗಿರುತ್ತೆ, ನಿಮಗೆ ಒಳ್ಳೇದಾಗುತ್ತೆ, ಕಷ್ಟಗಳು ಬರೋದಿಲ್ಲ ನಿಮಗೆ. ಇಷ್ಟು ಹೇಳ್ತಾ ಇವತ್ತಿನ ಈ ಒಂದು ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.